ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಯುಧಿಷ್ಠಿರನು ಧರ್ಮವು ಎಂದಿಗೂ ವಿಫಲವಲ್ಲವೆಂಬುದನ್ನು ದ್ರೌಪದಿಗೆ ತಿಳಿಸಿದುದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಓ ಯಜ್ಞಸೇನ ಕುಮಾರಿ, ನಿನ್ನ ಶುಭವಾಕ್ಯಗಳನ್ನು ಕೇಳಿದೆನು. ನೀನು ನಾಸ್ತಿಕ್ಯವಾದಕ್ಕೆ ಆರಂಭಿಸಿರುವೆ. ನಾನು ಫಲವನ್ನು ಉದ್ದೇಶಿಸಿ, ಫಲವನ್ನು ಅಪೇಕ್ಷಿಸಿ ಧರ್ಮವನ್ನು ನಡೆಸಲಿಲ್ಲ. ಕೊಡಬೇಕೆಂಬ ಉದ್ದೇಶದಿಂದಲೇ ಕೊಡುವೆನು. ಯಾಗ ಮಾಡಬೇಕೆಂಬ ಸಂಕಲ್ಪದಿಂದಲೇ ಯಾಗ ಮಾಡುವೆನು. ಫಲವಿದ್ದರೂ ಇಲ್ಲದೆ ಹೋದರೂ ಗೃಹಸ್ಥಾಶ್ರಮದಲ್ಲಿ ಮನುಷ್ಯನು ಯಾವ ಯಾವ ಕಾರ್ಯವನ್ನು ಮಾಡಬೇಕು ಅವೆಲ್ಲವನ್ನು ನಾನು ನನ್ನ ಶಕ್ತಿಗೆ ತಕ್ಕ ಹಾಗೆ ಮಾಡುವೆನು. ಶಾಸ್ತ್ರ ನಿಯಮಗಳನ್ನು ಮೀರದೆಯೂ ಸಾಧುಗಳ ಆಚಾರವನ್ನು ನೋಡಿಯೂ ನಾನು ಧರ್ಮ ಕಾರ್ಯವನ್ನು ಮಾಡುವೆನೇ ಹೊರತು ಫಲಾಪೇಕ್ಷೆಯಿಂದಲ್ಲ. ದ್ರೌಪದಿ, ಹುಟ್ಟಿದುದು ಮೊದಲು ನನ್ನ ಮನಸ್ಸು ಧರ್ಮದಲ್ಲಿಯೇ ನಾಟಿರುವುದು. ವರ್ತಕಕ್ಕಾಗಿಯೇ ಧರ್ಮ ಮಾಡುವವನು ಧರ್ಮವಾದಿಗಳಲ್ಲಿ ನೀಚನು. ಧರ್ಮದಿಂದ ಪ್ರತಿಫಲವನ್ನು ಪಡೆಯಲಪೇಕ್ಷಿಸುವವನು ನಾಸ್ತಿಕ ಬುದ್ಧಿಯಿಂದ ಧರ್ಮ ಕಾರ್ಯಗಳಲ್ಲಿ ಸಂದೇಹ ಪಡುವವನು ಧರ್ಮದ ಫಲವನ್ನು ಅರಿಯಲಾರರು. ಧರ್ಮವನ್ನು ಕುರಿತು ಅತಿಕ್ರಮಿಸಿ ಮಾತನಾಡಬಾರದು, ಮದದಿಂದ ನಿರಾಕರಿಸಬಾರದು, ಸಂದೇಹಿಸಬಾರದು. ಧರ್ಮದಲ್ಲಿ ಸಂದೇಹವುಳ್ಳವನು ಹಿರಿಯ ಗತಿಗಳಲ್ಲಿ ತೊಳಲುವನು. ಯಾವನಿಗೆ ಧರ್ಮದಲ್ಲಿಯೂ ವೇದವಾಕ್ಯದಲ್ಲಿಯೂ ನಂಬಿಕೆಯಿಲ್ಲವೋ ಆತನು ವೇದ ಬಹಿಷ್ಕೃತನಾಗಿ ಜರಾ ಮರಣವಿಲ್ಲದ ಲೋಕಕ್ಕೂ ಹೊರಗಾಗುವನು. ವೇದಾಧ್ಯಯನ ಮಾಡಿದವನು, ಧರ್ಮವ್ರತನು, ಸತ್ಕುಲ ಪ್ರಸೂತನು ಆದವನು ಧಾರ್ಮಿಕರಾದ ದೊಡ್ಡವರ ಗುಂಪಿನಲ್ಲಿ ಎಣಿಸಲ್ಪಡಬೇಕು. ಶಾಸ್ತ್ರ ನಿಯಮವನ್ನು ಮೀರುವವನು, ಅಲ್ಪ ಬುದ್ಧಿಯುಳ್ಳವನು, ಧರ್ಮದಲ್ಲಿ ಅಧಿಕ ಸಂದೇಹ ಪಡುವವನು ಶೂದ್ರ ವರ್ಣದವರಿಗಿಂತಲೂ ಕಳ್ಳರಿಗಿಂತಲೂ ಅಧಿಕ ಪಾಪಿಯೇ. ಮಾರ್ಕಂಡೇಯನು ಇಲ್ಲಿಂದ ಹೋದಾಗ ನೀನು ನೋಡಿದೆ. ಅವನು ಅಚಿಂತ್ಯ ಪ್ರಭಾವವುಳ್ಳವನು, ಮಹಾ ತಪಸ್ವಿ. ಅವನು ಧರ್ಮದಿಂದಲ್ಲವೇ ಚಿರಂಜೀವಿತ್ವವನ್ನು ಪಡೆದನು. ವ್ಯಾಸನು, ವಸಿಷ್ಠನು, ಮೈತ್ರೇಯನು, ನಾರದನು, ಲೋಮಶನು, ಶುಕನು ಮುಂತಾದ ಇನ್ನೂ ಅನೇಕ ಮುನಿಗಳು ಧರ್ಮದಲ್ಲಿಯೇ ಆಸಕ್ತರಾಗಿದ್ದು ಯೋಗಶಕ್ತಿಯಿಂದ ಶಾಪಾನುಗ್ರಹ ಸಮರ್ಥರಾಗಿ ದೇವತೆಗಳಿಗಿಂತಲೂ ಮೇಲೆನಿಸಿರುವರು. ಇವರೆಲ್ಲರನ್ನೂ ನೀನು ಪ್ರತ್ಯಕ್ಷವಾಗಿ ನೋಡಿದೆಯಲ್ಲವೇ?
ಶಾಸ್ತ್ರದಲ್ಲಿ ಪ್ರತ್ಯಕ್ಷ ಜ್ಞಾನವುಳ್ಳ ಇವರೆಲ್ಲರೂ ಧರ್ಮವನ್ನೇ ಪ್ರಧಾನವಾಗಿ ಹೇಳಿರುವರು. ಓ ಕಲ್ಯಾಣಿ, ಆದುದರಿಂದ ನೀನು ರಜೋಗುಣದಿಂದ ಮೋಹಗೊಂಡು ಈಶ್ವರನನ್ನು ಧರ್ಮವನ್ನು ನಿಂದಿಸಬಾರದು. ಆ ವಿಷಯದಲ್ಲಿ ಶಂಕಿಸಬಾರದು. ವಿವೇಕವಿಲ್ಲದವನು ತತ್ವಜ್ಞರನ್ನೆಲ್ಲ ಹುಚ್ಚರೆಂದೇ ಎಣಿಸುವನು. ಧರ್ಮದಲ್ಲಿ ನಂಬಿಕೆ ಇಲ್ಲದವನಿಗೆ ಬೇರೆಲ್ಲಿಯೂ ನಂಬಿಕೆ ಇರದು. ತನ್ನ ಮನಸ್ಸೇ ಪ್ರಮಾಣವಾಗಿ ಉಳ್ಳ ಗರ್ವಿಷ್ಠನು ಹಿರಿಯರನ್ನು ಅವಮತಿಸುವನು. ಅವಿವೇಕಿಯು ಇಂದ್ರಿಯ ತೃಪ್ತಿಯೇ ಮುಖ್ಯವೆಂದೆಣಿಸಿ ಲೋಕಕ್ಕೆ ಪ್ರತ್ಯಕ್ಷವಾದ ವಿಷಯ ಸುಖವನ್ನು ಮಾತ್ರ ನೆನೆಸುವನು. ಬೇರೆ ಎಲ್ಲ ವಿಷಯಗಳಲ್ಲಿ ಅವನು ಅಜ್ಞನಾಗಿರುವನು. ಧರ್ಮವನ್ನು ಕುರಿತು ಸಂದೇಹಿಸುವವನಿಗೆ ಪ್ರಾಯಶ್ಚಿತ್ತವೇ ಇಲ್ಲ. ವಿಷಯ ಸುಖಗಳನ್ನೇ ಚಿಂತಿಸುವ ಕೃಪಣನಾದ ಪಾಪಿಯು ಉತ್ತಮ ಲೋಕಗಳನ್ನು ಪಡೆಯಲಾರನು. ವೇದಶಾಸ್ತ್ರಾರ್ಥಗಳನ್ನು ನಿಂದಿಸುವ ಮತ್ತು ಆ ಪ್ರಮಾಣವನ್ನು ಬಿಟ್ಟು ನಡೆಯುವ ಮೂಢನು ಕಾಮ ಲೋಭಗಳಿಗೆ ವಶನಾಗಿ ನರಕಕ್ಕೆ ಗುರಿಯಾಗುವನು. ಪೂರ್ಣ ವಿಶ್ವಾಸದಿಂದ ಯಾವಾಗಲೂ ಧರ್ಮವನ್ನೇ ಆಚರಿಸುತ್ತಿರುವ ಜ್ಞಾನಿಯು ಶುದ್ಧ ಮನಸ್ಕನಾಗಿ ಕಡೆಗೆ ಮೋಕ್ಷವನ್ನು ಪಡೆಯುವನು. ವೇದ ಪ್ರಮಾಣವನ್ನು ಶಾಸ್ತ್ರಗಳನ್ನು ಮೀರಿ ಧರ್ಮಗಳನ್ನೆಲ್ಲ ತ್ಯಜಿಸಿದ ಮೂಢರು ಯಾವ ಜನ್ಮಗಳಲ್ಲಿಯೂ ಸುಖವನ್ನು ಪಡೆಯಲಾರರು. ಯಾವಾತನಿಗೆ ಋಷಿಗಳ ವಾಕ್ಯವು ಈ ಶಿಷ್ಟಾಚಾರವು ಪ್ರಮಾಣವಲ್ಲವೋ ಆತನಿಗೆ ಈ ಲೋಕವಾಗಲಿ ಪರಲೋಕವಾಗಲಿ ಇಲ್ಲವೆಂಬುದೇ ನಿಶ್ಚಯವು. ಆದುದರಿಂದ ಓ ದ್ರೌಪದಿ, ಸರ್ವಜ್ಞರು ಸಕಲವನ್ನು ಸಾಕ್ಷಾತ್ಕರಿಸಬಲ್ಲವರು ಆದ ಋಷಿಗಳಿಂದ ಉಪದೇಶಿಸಲ್ಪಟ್ಟ ಮತ್ತು ಶಿಷ್ಯರಿಂದ ಅನುಷ್ಠಿಸಲ್ಪಟ್ಟ ಪುರಾತನ ಧರ್ಮವನ್ನು ಕುರಿತು ನೀನು ಸಂದೇಹ ಪಡಬಾರದು. ಓ ದ್ರೌಪದಿ, ಸಮುದ್ರದ ದಡವನ್ನು ಸೇರುವ ಆತುರವುಳ್ಳ ವ್ಯಾಪಾರಿಗೆ ದೋಣಿಯು ಹೇಗೋ ಹಾಗೆ ಸ್ವರ್ಗವನ್ನು ಪಡೆಯುವವನಿಗೆ ಧರ್ಮವೇ ದೋಣಿ. ಮಾಡಿದ ಧರ್ಮವು ನಿಷ್ಫಲವಾಗುವುದಾದರೆ ಈ ಲೋಕವೇ ಗಾಢಾಂಧಕಾರದಲ್ಲಿ ಅಂದರೆ ಅಜ್ಞಾನದಲ್ಲಿ ಮುಳುಗಿ ಹೋಗುವುದು. ಆಗ ಯಾರಿಗೂ ಸುಖವೆಂಬುದೇ ಇಲ್ಲ. ಪಶುವಿನಂತೆ ಜೀವನ ಮಾಡುವವರು ಯಾವಾಗಲೂ ಕೆಟ್ಟದನ್ನೇ ಬಯಸುವರು, ಅಸತ್ತುಗಳೊಡನೆಯೇ ಸೇರುವರು. ಅವರು ಯಾವ ಪ್ರಯೋಜನವನ್ನು ಪಡೆಯುವುದಿಲ್ಲ. ತಪಸ್ಸು, ಬ್ರಹ್ಮಚರ್ಯೆ, ಯಜ್ಞ, ವೇದಾಧ್ಯಯನ, ದಾನ, ರುಜುತ್ವ ಎಂಬಿವುಗಳೆಲ್ಲವೂ ನಿಷ್ಫಲಗಳಾದರೆ ನಮಗೆ ಮುಂದೆ ಬರುವವರಾಗಲಿ ಅವರಿಗೆ ಮುಂದಿನವರಾಗಲಿ ಧರ್ಮವನ್ನು ಆಚರಿಸುವರೇ? ಕ್ರಿಯೆಗಳಿಗೆ ಫಲವಿಲ್ಲದಿದ್ದರೆ ಅವು ವಂಚನ ಕಾರ್ಯಗಳಾಗುವವು. ಆಗ ಋಷಿಗಳು, ದೇವತೆಗಳು, ಗಂಧರ್ವರು, ಅಸುರರು, ರಾಕ್ಷಸರು, ಹಿರಿಯರು ಅವರಲ್ಲಿ ಯಾರು ಏತಕ್ಕಾಗಿ ಶ್ರದ್ಧೆಯಿಂದ ಧರ್ಮವನ್ನು ಆಚರಿಸುವರು? ಓ ದ್ರೌಪದಿ, ಅವರೆಲ್ಲರೂ ಭಗವಂತನು ಧರ್ಮಕ್ಕೆ ತಕ್ಕ ಫಲವನ್ನು ಕೊಡತಕ್ಕವನೆಂದು ತಿಳಿದು ಒಳ್ಳೆಯದಕ್ಕಾಗಿಯೇ ಧರ್ಮವನ್ನು ಆಚರಿಸುವರೆಂಬುದು ನಿಶ್ಚಯವು.
ಧರ್ಮವು ಸನಾತನವಾದುದು. ಧರ್ಮಕ್ಕೆ ಯಾವಾಗಲೂ ಫಲವುಂಟು. ಧರ್ಮವು ಎಂದಿಗೂ ನಿಷ್ಪ್ರಯೋಜನವಲ್ಲ. ವಿದ್ಯೆಗೂ ತಪಸ್ಸಿಗೂ ಫಲಗಳು ಕಾಣುವವಲ್ಲವೇ? ಇದಕ್ಕೆ ನಿನ್ನ ವಿಷಯದಲ್ಲಿಯೇ ನಿದರ್ಶನವನ್ನು ನೋಡಬಹುದು. ನೀನು ಜನ್ಮಿಸಿದ ರೀತಿಯನ್ನು ಆಲೋಚಿಸು. ಪ್ರತಾಪಶಾಲಿಯಾದ ನಿನ್ನ ಅಣ್ಣನು ಅಂದರೆ ದೃಷ್ಟದ್ಯುಮ್ನನು ಹುಟ್ಟಿದ ರೀತಿಯು ನಿನಗೆ ತಿಳಿದಿರುವುದಲ್ಲವೇ? ಧರ್ಮಕ್ಕೆ ಫಲವುಂಟೆಂಬುದನ್ನು ತೋರಿಸಲು ಈ ಎರಡು ನಿದರ್ಶನಗಳೇ ಸಾಲವೇ? ವಿದ್ವಾಂಸನು ದೊರೆತುದರಲ್ಲಿ ತೃಪ್ತಿ ಪಡುವನು. ಅಜ್ಞಾನಿಗಳು ಅಧಿಕ ಲಾಭದಿಂದಲೂ ತೃಪ್ತರಾಗುವುದಿಲ್ಲ. ಅವರಿಗೆ ಧರ್ಮದಿಂದ ಉಂಟಾದ ಯಾವ ಲಾಭವೂ ಇಲ್ಲ. ಜನ್ಮಾಂತರದಲ್ಲಿ ಸುಖಲೇಶವೂ ಇಲ್ಲ. ಸತ್ಕರ್ಮ ದುಷ್ಕರ್ಮಗಳು ಫಲಗಳನ್ನು ಪಡೆಯುವುದು, ಸೃಷ್ಟಿ ಪ್ರಳಯಗಳು ದೇವರ ರಹಸ್ಯಗಳು. ಇವು ಸಾಮಾನ್ಯವಾಗಿ ಯಾರಿಗೂ ತಿಳಿಯವು. ಪ್ರಾಣಿಗಳೆಲ್ಲ ಈ ವಿಷಯಗಳಲ್ಲಿ ಮೋಹಕ್ಕೆ ಗುರಿಯಾಗುವವು. ಇವುಗಳನ್ನು ದೇವತೆಗಳು ರಹಸ್ಯವಾಗಿಯೇ ಇಟ್ಟುಕೊಂಡಿರುವರು. ಏಕೆಂದರೆ ದೇವತೆಗಳು ತಮ್ಮ ಮಾಯೆಯನ್ನು ಮರೆಸಿಡುವರು. ಕೃಶಾಂಗರು, ದೃಢವ್ರತರು, ತಪಸ್ಸಿನಿಂದ ಪಾಪಗಳನ್ನು ದಹಿಸಿದವರು, ನಿರ್ಮಲ ಮನಸ್ಕರು ಆದ ಬ್ರಾಹ್ಮಣೋತ್ತಮರು ಮಾತ್ರ ಇವುಗಳನ್ನು ಕಾಣಬಲ್ಲರು. ಫಲವು ಕಾಣದ ಮಾತ್ರಕ್ಕೆ ಧರ್ಮದಲ್ಲಿಯೂ ದೇವತೆಗಳಲ್ಲಿಯೂ ಸಂದೇಹಿಸಬಾರದು. ಪ್ರಯತ್ನ ಪೂರ್ವಕವಾಗಿ ಯಾಗ ಮಾಡಬೇಕು. ದ್ವೇಷಾಸೂಯೆಗಳಿಲ್ಲದೆ ದಾನ ಮಾಡಬೇಕು. ಈ ವಿಷಯದಲ್ಲಿ ಕರ್ಮಗಳಿಗೆ ಫಲವಿರುವುದು ಎಂದು ಬ್ರಹ್ಮನೇ ತನ್ನ ಪುತ್ರರಿಗೆ ಹೇಳಿರುವನು. ಈ ಉಪದೇಶವು ಕಶ್ಯಪ ಋಷಿಗೂ ತಿಳಿದೇ ಇರುವುದು. ಓ ದ್ರೌಪದಿ, ಆದುದರಿಂದ ನಿನ್ನ ಸಂದೇಹವು ಈಗಲೇ ಮಂಜಿನಂತೆ ತೊಲಗಿ ಹೋಗಲಿ. ಎಲ್ಲವೂ ವಾಸ್ತವವೆಂದು ಭಾವಿಸು. ನಾಸ್ತಿಕ ಬುದ್ಧಿಯನ್ನು ಬಿಡು. ಎಲ್ಲ ಭೂತಗಳಿಗೂ ಧಾರಕನು ಪೋಷಕನು ಆದ ಈಶ್ವರನನ್ನು ನಿಂದಿಸಬಾರದು. ಆತನನ್ನು ಪ್ರಾರ್ಥಿಸು, ಆತನಿಗೆ ನಮಸ್ಕರಿಸು. ನಿನಗೆ ತಿರುಗಿ ಇಂತಹ ವಿಪರೀತ ಬುದ್ಧಿ ಉಂಟಾಗದಿರಲಿ. ಯಾವನ ಅನುಗ್ರಹದಿಂದ ಅವನ ಭಕ್ತನು ಮರಣವಿಲ್ಲದ ದೇವತ್ವವನ್ನು ಪಡೆಯುವನೋ ಆ ಉತ್ತಮೋತ್ತಮ ದೇವನನ್ನು ಯಾವ ವಿಧದಿಂದಲೂ ನಿಂದಿಸಬೇಡ ಎಂದನು. ಇದು 31ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.